ANMR ನ್ಯೂಸ್ಗೆ ಸ್ವಾಗತ.
A cosa bonita, jugar es divertido, sonido inmersivo, hogares conectados.
Haier, more creation, more possibilities.
ಲೋಕಸಭಾ ಚುನಾವಣೆಯ ನಂತರವೂ ರಾಜ್ಯ ಸರ್ಕಾರ ಸುಭದ್ರ, ಸಚಿವ ಡಾ.ಎಂ.ಸಿ. ಸುಧಾಕರ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಟ್ಟು 224 ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ 136 ಮಂದಿ ಶಾಸಕರು ಆಯ್ಕೆಯಾಗಿ ಸರ್ಕಾರ ಸುಭದ್ರವಾಗಿದೆ. ಲೋಕಸಭಾ ಚುನಾವಣೆ ಮುಗಿದ ನಂತರ ಸಹ ರಾಜ್ಯ ಸರ್ಕಾರ ಪತನವಾಗುತ್ತದೆ ಹೇಳುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ನಾಯಕರು ಹಗಲುಗನಸು ಕಾಣುತ್ತಿದ್ದಾರೆ ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ. ಸುಧಾಕರ್ ಅವರು ಹೇಳಿದರು. ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಆಂಧ್ರ ಗಡಿ ಪ್ರದೇಶಕ್ಕೆ ಸೇರಿದ ಬಟ್ಲಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರಕ್ಕೆ ಆಗಮಿಸಿದ್ದ ರಾಜ್ಯ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂ.ಸಿ. ಸುಧಾಕರ್ ರವರನ್ನು ಬೈಕ್ ರ್ಯಾಲಿ ನಡೆಸಿ ಸಾವಿರಾರು ಕಾರ್ಯಕರ್ತರು ಸೇರಿದ ಸಭೆಯಲ್ಲಿ ಅದ್ದೂರಿಯಾಗಿ ಬರಮಾಡಿಕೊಂಡ ನಂತರ ಬಟ್ಲಳ್ಳಿ ಬಸ್ ನಿಲ್ದಾಣದಲ್ಲಿ ಏರ್ಪಡಿಸಿದ್ದ ಬಹಿರಂಗ ಪ್ರಚಾರ ಸಭೆಯಲ್ಲಿ ಅವರು ಭಾಗವಹಿಸಿ ಮಾತನಾಡುತ್ತಿದ್ದರು. ಕಾಂಗ್ರೆಸ್ ಸರ್ಕಾರ 5 ವರ್ಷ ರಾಜ್ಯದಲ್ಲಿ ಆಡಳಿತ ನಡೆಸಿದರೆ ಜನಪರ ಮೆಚ್ಚುಗೆ ಪಡೆದು ಕಾಂಗ್ರೆಸ್ ಇನ್ನಷ್ಟು ಗಟ್ಟಿಯಾಗಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರಿಗೆ ರಾಜಕೀಯ ಭವಿಷ್ಯ ಇಲ್ಲದಂತೆ ಆಗುತ್ತದೆ ಎಂದು ಭಯ ಶುರುವಾಗಿ ಇಂತಹ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ ಎಂದರು. ರಾಜ್ಯದಲ್ಲಿ 2 ಬಾರಿ ಮುಖ್ಯಮಂತ್ರಿಯಾಗಿದ್ದ ಎಚ್.ಡಿ. ಕುಮಾರಸ್ವಾಮಿ ಕಾಂಗ್ರೆಸ್ ಜಾರಿಗೆ ತಂದಿರುವ 5 ಗ್ಯಾರಂಟಿಗಳಿಂದ ರಾಜ್ಯದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಎಂದು ಹೇಳಿಕೆ ಕೊಟ್ಟು, ಇದನ್ನು ಕಂಡು ರಾಜ್ಯದ ಎಲ್ಲೆಡೆ ಮಹಿಳೆಯರು ಕುಮಾರಸ್ವಾಮಿರವರ ವಿರುದ್ಧ ಆಕ್ರೋಶ ವ್ಯಕ್ತವಾಗುತ್ತಿರುವುದನ್ನು ಕಂಡ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರೇ ಮಗನಿಗೆ ಬುದ್ಧಿ ಹೇಳಿ ಕ್ಷಮೆ ಹೇಳಿಸಿದ್ದಾರೆ ಎಂದರು. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಪತ್ನಿ, ಅಣ್ಣ, ಅವರ ಮಕ್ಕಳು ಎಂಎಲ್ಎ, ಎಂಎಲ್ಸಿ ಸಂಸದರಾಗಿದ್ದಾರೆ. ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವರ ಭಾವನಾದ ಮಂಜುನಾಥ್ರವರನ್ನು ಸಂಸದರನ್ನಾಗಿ ಮಾಡುವ ಮೂಲಕ ರಾಜ್ಯದಲ್ಲಿ ಅವರು ಕುಟುಂಬದ ಸದಸ್ಯರನ್ನೇ ಅಧಿಕಾರ ಸ್ಥಾನಕ್ಕೆ ಏರಿಸಲು ಹೊರಟಿದ್ದಾರೆ ಎಂದರು. ಜೆಡಿಎಸ್ ಪಕ್ಷದ ಹೆಸರು ಜೆಡಿಕೆ ಎಂದು ಬಲಪಡಿಸಲು ಮಾಡಿಕೊಳ್ಳಬೇಕು, ಜನತಾದಳ ಕುಟುಂಬ ನಾಮಕರಣ ಮಾಡಿ ಪ್ರಚಾರ ಮಾಡಿಕೊಳ್ಳುವಂತೆ ಸಹ ಅವರು ಸಲಹೆ ನೀಡಿದರು. ಈ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡರು ನರೇಂದ್ರ ಮೋದಿ ಪ್ರಧಾನಿಯಾದರೆ ದೇಶ ಬಿಟ್ಟು ಹೋಗುತ್ತೇನೆ ಎಂದು ಹೇಳಿದ್ದರು. ಅವರು ಎಲ್ಲೂ ಹೋಗಲಿಲ್ಲ. ಹಾಸನ, ತುಮಕೂರಿನಲ್ಲಿ ಸ್ಪರ್ಧಿಸಿ ಸೋತು ಇಲ್ಲೇ ಇದ್ದಾರೆ. ದೇವೇಗೌಡರಿಗೆ ಇನ್ನೊಂದು ಜನ್ಮ ಇದ್ದರೆ ಮುಸಲ್ಮಾನ್ ಆಗಿ ಹುಟ್ಟುತ್ತೇನೆ ಅಂತ ಹೇಳಿದ ಅವರು, ಇಂದು ಮುಸ್ಲಿಮರು ನನಗೆ ಮತ ನೀಡುವುದಿಲ್ಲ ಎಂದು ಅನುಮಾನ ಉಂಟಾಗಿ ಮುಸ್ಲಿಮರನ್ನು ದೂರ ಇಟ್ಟಿದ್ದಾರೆ ಎಂದರು.
ಇನ್ನು ಈ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿದ್ದವರು ಎಲ್ಲಿನವರು? ಮಾಲೂರು, ಕೋಲಾರ ಕ್ಷೇತ್ರಗಳಲ್ಲಿ MLA ಆಗಿದ್ದವರು ಎಲ್ಲಿನವರು? HD Kumaraswamy Channapatna, Ramanagara, Mandya ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತಾರೆ. ಅವರು ಸ್ಥಳೀಯರ? ಬಿಜೆಪಿ, ಜೆಡಿಎಸ್ ಪಕ್ಷದವರು ಎಲ್ಲಿ ಬೇಕಾದರೂ ಸ್ಪರ್ಧಿಸಬಹುದಾ ಎಂದು ಪ್ರಶ್ನಿಸಿದ ಸಚಿವರು, ಕಾಂಗ್ರೆಸ್ ಅಭ್ಯರ್ಥಿ KV Gautam Kolar ಜಿಲ್ಲೆಯವರು ಅಲ್ಲ ಎಂದು ಹೇಳುವ ನಾಯಕರು ಮೊದಲು ಮೆಲುಕು ಹಾಕಿ ಮಾತನಾಡಬೇಕು. ಕೋಲಾರ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಸಚಿವರು ಮನವಿ ಮಾಡಿದರು. ಇನ್ನು ಚಿಂತಾಮಣಿ ನಗರದಲ್ಲಿ ರಾಜ್ಯದಲ್ಲಿ ಮಾದರಿ ಅಂಬೇಡ್ಕರ್ ಭವನ ನಿರ್ಮಿಸಬೇಕೆಂಬ ಬಹಳ ಆಸೆ ಇತ್ತು. ಇಂದಿನ ಶಾಸಕರು ಭವನವನ್ನು ಮೂಲೆಗುಂಪು ಮಾಡಿದ್ದನ್ನು ನೋಡಿ ನೋವಾಗಿ ಇಂದು 9 ಕೋಟಿ ಮಂಜೂರು ಮಾಡಿಸಿದ್ದೇನೆ. ವಾಲ್ಮೀಕಿ ಭವನಕ್ಕೆ 4 ಕೋಟಿ ಹೆಚ್ಚುವರಿ ಅನುದಾನ, ತಾಲೂಕಿನಾದ್ಯಂತ ಸರ್ಕಾರಿ ಬಸ್ ವ್ಯವಸ್ಥೆ, ರಸ್ತೆ, ಶಾಲಾ ಕಟ್ಟಡ ಅಭಿವೃದ್ಧಿಪಡಿಸಲು ಪ್ಲಾನ್ ಮಾಡಿದ್ದೇನೆ. ಈ ವರ್ಷದಲ್ಲಿ ಪಾಲಿಟೆಕ್ನಿಕ್ನಲ್ಲಿ ಇಂಜಿನಿಯರ್ ತರಗತಿ ಸಹ ಪ್ರಾರಂಭವಾಗಲಿದೆ ಎಂದರು. ITI college ನೂತನ ಕಟ್ಟಡಕ್ಕೆ ಅನುದಾನ ಮಂಜೂರಾಗಿದೆ. ನಗರದ ಎರಡು ಕೆರೆಗಳಿಗೆ 70 ಕೋಟಿ, ಒಳಚರಂಡಿ ವ್ಯವಸ್ಥೆಗೆ 40 ಕೋಟಿ, ರಸ್ತೆ ಅಭಿವೃದ್ಧಿಗೆ ವಿಶೇಷ ಅನುದಾನ 10 ಕೋಟಿ, ಜಿಲ್ಲಾ ಕೇಂದ್ರ ಆಸ್ಪತ್ರೆ ಮಾದರಿಯಲ್ಲಿ ಇಲ್ಲಿ ಆಸ್ಪತ್ರೆ ನಿರ್ಮಿಸಲು ಪಣ ತೊಟ್ಟಿದ್ದೇನೆ. ಮುಂದಿನ ಪೀಳಿಗೆಗೆ ದೂರದೃಷ್ಟಿಯಿಂದ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಆಲೋಚಿಸಿದ್ದೇನೆ ಎಂದರು. ಇನ್ನು ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಲೋಕಸಭೆ ಅಭ್ಯರ್ಥಿ KV Gautam, ಮುಖಂಡರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಮುನಿಯಾಂಜಪ್ಪ ಮತ್ತಿತರರು ಮಾತನಾಡಿದರು. ವೇದಿಕೆಯಲ್ಲಿ ರಾಗುಟಳ್ಳಿ ರಘುನಾಥ ರೆಡ್ಡಿ, SM Venkataramannappa, TAPCMS ನಿರ್ದೇಶಕ ಮಾದಮಂಗಲ ಚಂದ್ರಪ್ಪ, ಯುವ ಮುಖಂಡ ಗುಂಡಳ್ಳಿ GN Srinath Reddy, Konapura Venkatareddy, Shiva, Bhattahalli Maddanagari Manjunath Reddy, ಗ್ರಾಮ ಪಂಚಾಯತಿ ಸದಸ್ಯರ ಸತ್ಯ, ಕಾರ್ತಿಕ್, ಎಂ ರಮೇಶ್ ರೆಡ್ಡಿ, ರಾಗುಟಳ್ಳಿ ಮುನಿವೆಂಕಟರೆಡ್ಡಿ, ಪ್ರಮುಖರಾದ ಮುನಿಯಾಂಜನಪ್ಪ, ಕೆ ವೇಣುಗೋಪಾಲ್, ಮಾಜಿ APMC ಅಧ್ಯಕ್ಷರಾದ ಎರ್ರೇಗಾರ ರವಿ, ಚಂದ್ರಪ್ಪ, ಊಲ್ವಾಡಿ ಅಶ್ವತ್ಥನಾರಾಯಣ ಬಾಬು, ಬೈರೆಡ್ಡಿ ಸತೀಶ್, ರೈತ ಸಂಘದ ರಘುನಾಥ ರೆಡ್ಡಿ, ಕೋಟಿಕಲ್ ರೆಡ್ಡಪ್ಪ, ವೀಣಾ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನಮ್ಮ ಹೋಬಳಿ ಮತ್ತೆ ಮುರುಗಮಲ್ಲ ಹೋಬಳಿ ಮಾತ್ರ ಮುಖ್ಯದೆ. ಈಗ ನಮ್ಮ ಹೋಬಳಿಯ ಪ್ರಚಾರ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ, ನಾವು ಯಾತಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ಬೆಂಬಲಿಸಬೇಕು, ಕಾಂಗ್ರೆಸ್ ಅನ್ನ ಯಾತಕ್ಕೋಸ್ಕರ ನಾವು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕು, ಈ ದೇಶವನ್ನ ಆಳೋದಕ್ಕೆ, ಈ ದೇಶವನ್ನ ಉಳಿಸೋದಕ್ಕೆ ನಾವು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತ ನಾವು ಎಲ್ಲ ಮನವರಿಕೆ ಮಾಡ್ಕೋಬೇಕು. ಯಾಕಂತಂದ್ರೆ ನಮ್ಮ ಮಂತ್ರಿಗಳು ಸುಧಾಕರ್ ಅವರು ನಿನ್ನೆ ಜಂಗಮಕೋಟೆಯಲ್ಲಿ ಹೇಳ್ತಿದ್ರು, 60 ವರ್ಷಗಳಿಂದ ನಾವು ಈ ಕಾಂಗ್ರೆಸ್ ಏನೇನ್ ಮಾಡಿದೆ ಈ ದೇಶಕ್ಕೆ, 60-70 ವರ್ಷಗಳಿಂದ ಇರ್ತಕ್ಕಂಥ ಸ್ಕೂಲ್ಗಳಾಗ್ಬೋದು, ಏರ್ಪೋರ್ಟ್ಗಳಾಗ್ಬೋದು, ಮತ್ತೆ ಏನೇನು ಇದರಲ್ಲಿ ನಮ್ಮ ರಾಜೀವ್ ಗಾಂಧಿ ಅವರು ಮೊಬೈಲ್ ಇಲ್ಲ, ಮೊಬೈಲ್ ಎಲ್ಲ ತಂದಿರೋದು ನಮ್ಮ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಮೊಬೈಲ್ಗಳೆಲ್ಲ ಬಂದಿರೋದು. ಇವೆಲ್ಲ ತಿಳ್ಕೊಂಡ ಮೇಲೆ ಈ ಏನು ಅಂತಂದ್ರೆ ಅವರು ಒಂದು ಬಿಜೆಪಿ ಅವರ ಪ್ರಣಾಳಿಕೆ ಒಂದೇ ಒಂದು ಮೋದಿ. ಏನಕ್ಕೋಸ್ಕರ ಮೋದಿ ಅಂತಾರೆ? ಅವರೇ ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೋಬೇಕು, ಯಾವ್ದಕ್ಕೆ ಮೋದಿ ಅಂತ ಕೇಳ್ತಾರೆ ಹೇಳ್ಬೇಕು ಅವರು. ಮೋದಿ ಒಂದು ಬಿಟ್ರೆ ಈ ಜನಕ್ಕೆ ಇಷ್ಟು ಸಹಾಯ ಮಾಡಿದೀವಿ, ಪ್ರಣಾಳಿಕೆ ಹೇಳಿರೋದನ್ನ, ಪ್ರಣಾಳಿಕೆಗಳನ್ನ ಬಿಟ್ಟಿರೋದನ್ನ ಒಂದೂ ಅವರು ಸರಿಯಾಗಿ ನಡ್ಕೊಂಡಿಲ್ಲ. ರೈತರು ಈ ದೇಶದ ಬೆನ್ನೆಲುಬು. ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಸರಿಪಡಿಸಕ್ಕೆ ಈ ದೇಶದಲ್ಲಿ ಇನ್ನ ಅವ್ರ ಕೈಯಲ್ಲಿ ಆಗ್ತಿಲ್ಲ. 10 ವರ್ಷ ದೇಶನ ಆಳಿದ್ದಾರೆ. ಇವತ್ತಿಗೂ ಆ ರೈತರು ಏನಾದರೂ ಅವರ ಬೇಡಿಕೆಗಳನ್ನಿಟ್ಟು ಡೆಲ್ಲಿಗೆ ಹೋದ್ರೆ ಅಲ್ಲಿ ಹೊಡೆಯೋದು, ಬಡಿಯೋದು, ಅವ್ರ ಮೇಲೆ ಕೇಸುಗಳು ಹಾಕಿ ವಾಪಸ್ ಕಳಿಸ್ತಾವ್ರೆ.
మీ గ్యారంటీలు ఏంటి, మీ గ్యారంటీలు ఏంటి అంటూ ఊరూరా తిరుగుతున్నారు. వాళ్ళకి నేను చెప్పేది ఒకటే, కర్ణాటక ప్రజల్ని కాపాడుకోవడమే మా గ్యారంటీ అని నేను తెలియజేస్తున్నాను. కాంగ్రెస్ పార్టీ అంటే త్యాగం. ఈ దేహం ముక్కలైన ఈ దేశం ముక్కలు కాకూడదని ఇందిరాగాంధీ చనిపోయిన చరిత్ర కాంగ్రెస్ చరిత్ర. ప్రపంచ శాంతి కోసం రాజీవ్ గాంధీ చనిపోయింది ఈ కాంగ్రెస్ పార్టీ చరిత్ర. ఈరోజు ఇల్లు ఇచ్చింది కాంగ్రెస్ పార్టీ, మీకు భూములు ఇవ్వాల్సింటే కాంగ్రెస్ పార్టీ, లోన్ ఇవ్వాల్సింటే కాంగ్రెస్ పార్టీ, ఈ రోజు 5 గ్యారంటీలు ఇవ్వాల్సింటే కాంగ్రెస్ పార్టీ, ఉద్యోగాలు ఇవ్వాల్సింటే కాంగ్రెస్ పార్టీ అని మీకు అందరికీ తెలియజేస్తున్నాను. అన్ని స్టార్ట్ అవుతుంది, నేను కూడా మీకు చెప్తా ఉండా. మోరీలో చెక్ డ్యామ్ లో రోడ్లు కూడా ఇచ్చినారు. అది కాక 30-40 వేల కోట్లు వెనక పట్టీలు చేసి ఇసిపెట్టేసి వెళ్ళిపోయింటే ఇప్పుడు కర్ణాటక గవర్నమెంట్, సిద్ధరామయ్య గవర్నమెంట్ ఈ రోజు డబ్బులు ఇచ్చి ఇప్పుడు మళ్ళీ అదే పనులు చేస్తా ఉన్నారు. వాళ్ళు పట్టీలు చేసి ఊరికే ఎలక్షన్ ఓట్లు తీసుకుంటే గెలిపోయింటే అదే వర్కులు ఈ రోజు కర్ణాటక కాంగ్రెస్ పార్టీ నుంచి డబ్బులు ఇచ్చి అన్ని కూడా పునర్నిర్మాణం చేస్తా ఉన్నారు అని మీకు అందరికీ తెలియజేస్తున్నా.
ಕಾರ್ಡ್ಗಳೆಲ್ಲ ಹಂಚಿದ್ದೀವಲ್ಲ, ಅದೇ ರೀತಿಯಾಗಿ ಈಗ ಮತ್ತೆ ಇನ್ನೂ ಒಂದು ಗ್ಯಾರಂಟಿಗಳು ಹೇಳಿದ್ದಾರೆ ಯಾರು, ನಮ್ಮ ರಾಹುಲ್ ಗಾಂಧಿ ಅವರು. ಹೆಂಗಸರಿಗೆ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ 2,000 ಜೊತೆಗೆ ಇನ್ನೂ 8,500 ಸೇರಿ 10,500 ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಗೊತ್ತಿದೆಯಲ್ಲ ತಮಗೆಲ್ರಿಗೂ? ಮೊನ್ನೆ ಮಾಲೂರಲ್ಲಿ ಘೋಷಣೆ ಮಾಡಿದ್ದಾರೆ. ಆದ್ರಿಂದ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಘೋಷಣೆ ಮಾಡಿತ್ತು, 5 ಗ್ಯಾರಂಟಿಗಳು ಈಗಾಗಲೇ ನಡ್ಕೊಂಡಿದ್ದಾರೆ. ಅದರ ಪ್ರಕಾರವಾಗಿ ಅದೇ ರೀತಿಯಾಗಿ ನಾವು ನಮ್ಮ ಹೋಬಳಿಗೆ ಏನ್ ಕೆಲಸಗಳ ಬಗ್ಗೆ ಈಗಾಗಲೇ ಆಗ್ತಾ ಇದೆ. ಈಗಾಗಲೇ ನಮ್ಮೂರ ಹತ್ರ ಸುಮಾರು 10 ವರ್ಷಗಳಿಂದ 5 ಸಲ ಈ ಕುಶಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಡ್ಯಾಮ್ ಕಿತ್ತೋಗಿತ್ತು. ರಸ್ತೆ ಓಡಾಡಕ್ಕೆ 4-5 ತಿಂಗಳು ನಾವು ತುಂಬಾ ತೊಂದರೆ ಆಗಿತ್ತು. ಈಗಾಗಲೇ ಅದಕ್ಕೊಂದು 75 ಲಕ್ಷ, ಬ್ರಾಹ್ಮಣರ ಹತ್ರ 1 ಕೋಟಿ, ಆಮೇಲೆ ನಲ್ದಾರಿ ಹತ್ರ 3 ಕೋಟಿ ಹಾಕಿದ್ದಾರೆ. ಈಗ ರಸ್ತೆಗಳೆಲ್ಲ ಆಗ್ತಾ ಇವೆ. ಈಗ ನಾವು ಈ ನಮ್ಮ ಶಾಸಕರ ಜೊತೆಗೆ ಇವ್ರನ್ನ MP ಅನ್ನ ಗೆಲ್ಸ್ಕೊಂಡ್ರೆ ಇಬ್ಬರು ಜೊತೆಗೂಡಿ ಒಳ್ಳೆ ಕೆಲಸ ಮಾಡಕ್ಕೆ ಅವಕಾಶ ಆಗ್ತದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಈಗ ಎಲ್ಲ ಏನ್ ಹೇಳ್ತಾ ಇದಾರೆ ಅಂದ್ರೆ ಕಾಂಗ್ರೆಸ್ ಅಲ್ಲಿ ವಾಡ್ಕಿದೆ ಅಂತ. ಎಲ್ಲ ವಾಡ್ಕಿಲ್ಲ, ನಮ್ಮವರೆಲ್ಲ ಕೋಲಾರ ಜಿಲ್ಲೆ ಎಲ್ಲ 8 ಲೋಕಸಭಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ. ಎಲ್ಲಾ ಕ್ಷೇತ್ರಗಳಲ್ಲೂ ಒಳ್ಳೆ ಲೀಡ್ ಬರ್ತಾ ಇದೆ. ಗೆಲ್ಲೋದು ಶತಸಿದ್ಧ. ಆವತ್ತು ನಾನು ಇದೇ ಜಾಗದಲ್ಲಿ 5 ವರ್ಷದಿಂದ MP election ಅಲ್ಲಿ ಘೋಷಣೆ ಮಾಡಿದ್ದೆ, ಅದೇ ರೀತಿ ಈಗಲೇ ಮಾಡ್ತಾ ಇದ್ದೀನಿ. 1.5 ಲಕ್ಷ ಮೇಲೆ ನಾವು ಗೆಲ್ತೀವಿ, ಇದರಲ್ಲಿ ಆತಂಕನೇ ಇಲ್ಲ. ಗೌತಮ್ ರವರು MP ಆಗ್ತಾರೆ, ನಮ್ಮ ನಾಯಕರ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ರೆಡಿ ಇರ್ತಾರೆ. ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ಹೋಬಳಿಗೆ ಹೆಚ್ಚಿನ ಕೆಲಸಗಳು ಮಾಡಿಸ್ಕೊಳ್ಳೋಕೆ ನಮ್ಗೆ ಅವಕಾಶ ಆಗ್ತದೆ. ಆದ್ರಿಂದ ದಯವಿಟ್ಟು ಬರುವ 26ನೇ ತಾರೀಕು ಎಲ್ಲರೂ ಬೂತ್ಗಳ ಹತ್ರ ಕೂತ್ಕೊಂಡು ಒಬ್ಬೊಬ್ಬರಿಗೆ ಎಲ್ಲ ತಿಳಿ ಹೇಳಿ, ಹೆಂಗಸರಿಗೆ ಅವರು ದಾಡಿ ಕೆಡ್ಸಕ್ ಬರ್ತಾರೆ, ಅದನ್ನ ಅರ್ಥಕೊಂಡು ನಮ್ಮ ಹೋಬಳಿಯಿಂದ ಅತಿ ಹೆಚ್ಚಿನ ಓಟ್ಗಳನ್ನು ಕೊಟ್ಟು ಗೌತಮ್ರನ್ನು ಜಯಿಸನ್ನಾಗಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಈ ನಾಲ್ಕು ಮಾತುಗಳ.
India cools down with Hexa Inverter Heavy Duty Air Conditioner. Haier, more creation, more possibilities.